ಎ ನೈನ್ ನ್ಯೂಸ್ಗೆ ಸ್ವಾಗತ ನಾನು ಅಮೀನ್ ಶೇಖ್ ಕಠಿಣವಾದಂತ ಶಿಕ್ಷೆಯನ್ನು ನಾವು ಈ ರೀತಿ ಮುಂದೆ ಕತ್ತಿಗಳ ಆಗ ರೀತಿ ಇರುವುದನ್ನು ಎಲ್ಲರಿಗೂ ಒಂದು ಸಂದೇಶವನ್ನು ಕೊಡ್ತೀವಿ ಸರಿ ಬಾಂಬ್ಲಾಸ್ಟ್ ಆಗಿದೆ ಬಾಂಬ್ಲಾಸ್ಟ್ ಆಗಿದೆ ಹತ್ತು ವರ್ಷ ನಂತರ ಮತ್ತೊಮ್ಮೆ ನಿನ್ನೆ ರಾಮೇಶ್ವರಂ ಕೆಫೆಯಲ್ಲಿ ಒಂದು ಟೈಮಲ್ಲಿ ಇವತ್ತು ದಿವಸ ಬಾಂಬ್ಗಳು ಕೋರ್ಟ್ ತಗೊಂಡು ಏಳೆಂಟು ಮಂದಿ ಜನಸಲ್ಲಿ ಗಾಯಗೊಂಡಿದ್ದಾರೆ ಈ ಕೃತ್ಯ ಯಾರು ಎಗಿದ್ದಾರೆ ಯಾಕೆ ಸಿಗಿದ್ದಾರೆ ಅಂಥೇಳಿ ಅತ್ಯಂತ ಸೂಕ್ಷ್ಮವಾದಂಥ ವಿಚಾರ ಇದನ್ನು ರಾಜ್ಯ ಸರ್ಕಾರ ಎನ್ ಐ ಎ ಎಲ್ಲ ರೀತಿಯಲ್ಲಿ ಇದನ್ನು ತನಿಖೆಯನ್ನು ಮಾಡಿ ಇವತ್ತು ಇಂಥ ಕೃತ್ಯಗಳು ಯಾಕಂದರೆ ಬೆಂಗಳೂರು ನಗರ ನಮ್ಮ ರಾಜ್ಯ ಶಾಂತಿವಸರಾದಂಥದ್ದು ಇಂಥ ಸಂದರ್ಭದಲ್ಲಿ ಅದು ಯಾರೇ ಇರಲಿ ತುಂಬ ಯಾಕಂದರೆ ನಾನು ತನಿಖೆಗೂ ಮುಂಚೆ ನಾನು ಏನು ಹೇಳೋದು ತಪ್ಪಾಗುತ್ತೆ ಅದು ಯಾರೇ ಇರಲಿ ಅಂಥವ್ರೇ ಇರಲಿ ಯಾವುದೇ ಧರ್ಮದವ್ರು ಇರಲಿ ಯಾವುದೇ ಜಾತಿಯವ್ರು ಇರಲಿ ಮತ್ತು ಅದು ಯಾಕೆ ಕೂಸ್ಕಾಗಿದೆ ಆಗಿದೆ ಅದು ಭಯೋತ್ಪಾದನೆ ಕೃತ್ಯನ ಅಥವಾ ಬೇರೆನಾ ಅಂತ ಹೇಳೋ ನಾವೆಲ್ಲವನ್ನು ಕೂಡ ನಾವು ತನಿಖೆ ನಂತರ ಗೊತ್ತಾಗುತ್ತೆ ಆ ಎಲ್ಲ ಆ್ಯಂಗಲ್ನಲ್ಲಿ ಕೂಡ ತನಿಖೆ ಮುಂದುವರಿಸಿ ಇವತ್ತು ಸರ್ಕಾರ ಕೃತಿಗಳು ಸಹ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಇಂತಹ ಕೃತಿಗಳನ್ನ ಸಿಗೋದ್ರ ಮೇಲೆ ಕ್ರಮವನ್ನು ಕೇಳ್ಕೊಳ್ತೀವಿ ಮುಸ್ಲಿಮರ ಪುಷ್ಟೀಕರಣ ಹಿನ್ನೆಲೆಯಲ್ಲಿ ಈ ರೀತಿ ಬಾಂಬ್ ಬಾಸ್ಟ್ ಆಯಿತು ಅಂತ ಸಿಟಿ ತನಿಖೆಗಿಂತ ಮುಂಚಿತವಾಗಿ ನಾವು ಮಾತಾಡೋದು ಸರಿ ಆಗಲ್ಲ ಸಿಟಿ ರವಿ ಅವ್ರ ರೀತಿ ರಾಜಕೀಯ ಇಂಥ ವಿಚಾರದಲ್ಲಿ ರಾಜಕೀಯ ಮಾಡಕ್ ಹೋಗ್ಬೋದು ಕೆಲವು ಸಹ ಬಾಂಬ್ ಬ್ಲಾಸ್ಟ್ ಆಗಲಿ ಮತ್ತೊಂದಾಗಲಿ ಇಂಥ ವಿಚಾರಗಳಲ್ಲಿ ರಾಜಕೀಯ ಮಾಡಿದ್ರೆ ತಪ್ಪಾಗುತ್ತೆ ಅವ್ರು ಇಟ್ಟಿರೋ ಕೇಳಬೇಕು ಇಂದ ಪುಲ್ವಾಮಾದಾಗ ಆದಾಗ ನಿಮ್ಮ ಇಟ್ಲಿ ಜನ ಕೆಲವರಾಗಿದ್ರು ವಿವಾದ ಮಾದ ನೀವೇ ಪಡ್ತಿದ್ವಿ ಇಂಟೆಲಿಜೆನ್ಸಲ್ಲೂ ಪ್ರಶ್ನೆ ನಾವು ಕೇಳಬೇಕಾಗ್ತದೆ ಎಲ್ಲ ಬೇಡ ಇದು ಇಂಥದ್ರಲ್ಲಿ ರಾಜಕೀಯ ಮಾಡಬೇಡಿ ಚುನಾವಣೆ ಮತ್ತದೇ ರಾಜಕಾರಣ ಮಾಡಿ ಹೀಗೆ ಮಾಡಿದರೆ ಸಹ ಎಲ್ಲ ದೇಶದ ಏನು ರಕ್ಷಣೆ ದೇಶದ ಹಿತಾಸಕ್ತಿ ಅದು ರಾಜಕೀಯ ಪಕ್ಷಗಳಿಗಿಂತ ಮೀರಿದ್ದು ತುಂಬ ಸರ್ ನಮ್ಮ ದೇಶ ನಮ್ಮ ಧ್ವಜ ಏನು ನಮ್ಮ ರಾಷ್ಟ್ರ ಇದು ಬಹಳ ಮುಖ್ಯ

ಮಕ್ಲೋರ್ ಕೇವಲ ಸುಸಾ ಎಷ್ಟು ಮಟ್ಟಿಗೆ ಪಟರಿ ಹೋಗುತ್ತೆ ಬರುವಮಾದನ್ಯ ಎಷ್ಟು ಮಟ್ಟಿಗೆ ಪಟರಿ ಲೋಡ್ ಗೆ ಎಷ್ಟು ಮಟ್ಟಿಗೆ ಬರುತ್ತೆ ಅವಾಗ ಎಂಟೆನ್ಸೆ ಗೆತಿದು ಈ ಗಾಯೆ ಅದರಲ್ಲ ಬರೋ ಪ್ರಶ್ನೆ ಮಾಡೋದಲ್ಲ ಎಲ್ಲವೂ ಕೂಡ ಯಾರೇ ಬಿತ್ತು ಸುಸಾಗಿ ಅಂತ ಕಡಿನಗಳಾಗ್ತಾರೆ ಅದನ್ನ ನಾವು ಮಾಡ್ನ ನಗರ ರಾಜಕೀಯ ನಾವು ಕಲ್ಸ ಕೋಪ ಬರ್ತಿದೆ ಬರುವಮಾ ಬಾಲಕೋಟೆ ರಾಜಕೀಯ ಪ್ರಶ್ನೆ ಉತ್ತರ ಅಂತಾರೆ আর ಪೂರ್ವವಾ ಆಕ ಯಾಕೈತು ಅವಾಗ ಇಂಟೆಲಿಜೆನ್ಸ್ ಫೀಲ್ಯವ್ರು ಯಾಕೆ ಆಗ್ಲಿಲ್ಲ ಒಂದು ಸಣ್ಣ ಬ್ಯಾಗ್ ಒಂದು ಇಡಿ ಇಟ್ಟಿದ್ದು ಇತ್ತು ದಿವಸ ನಿರ್ದಾಕ್ಷಿಣ್ಯವಾಗಿ ಅವ್ರು ಯಾರು ತಪ್ಪಿಸ್ತಿದ್ದಾರೆ ಅವ್ರ ಮೇಲೆ ನಾವು ಕ್ರಮ ಕೈಕೊಳ್ಬೇಕು ಯಾಕೆ ಮಾಡಿದ್ದಾರೆ ಭಯೋತ್ಪಾದನೆ ಅದ ಎಲ್ಲ ಯಾಕೆಲ್ಲ ಚೆನ್ನಾಗಿ ಯಾಕಂದ್ರೆ ನಾವು ಬೆಂಗ್ಳೂರು ಶಾಂತಪ್ರಿಯ ನಗರ ಇಲ್ಲಿ ನಾವು ಶಾಂತಿ ಬಯಸ್ತೀವಿ ಇವತ್ತು ನಮ್ಮ ಗ್ರ್ಯಾಂಡ್ ಬೆಂಗ್ಳೂರಿಗೆ ಒಂದು ದಿವಸ ಅಪವಾದ ಬರಬಾರ್ದು ಆ ವಿಷಯ ಎಲ್ಲ ರೀತಿ ಕ್ರಮ ಕೈಗೊಳ್ಳಿ ರೀತಿ ಬೆಂಗಳೂರು ಅಂತೇಳಿ ಪದ ಬಳಸಿದ್ದೆ ಒಂದು ದಿವಸ ಸರಿ ಆಗಿಲ್ಲ ಅವ್ರು ನಿಜವಾಗಿ ಬ್ರ್ಯಾಂಡ್ ಬಗ್ಗೆ ಅವ್ರಿಗೆ ಕಲ್ಕಳಿದ್ರು ಇಂಥ ಶಬ್ದಗಳನ್ನ ಪ್ರಯೋಗ ಮಾಡಿ ಅಪಪ್ರಚಾರ ಮಾಡುವಂತ ಕೆಲಸ ಆಗ್ತದೆ ಇವರು ಅಂದಿದ್ದ ಮಾತಿಗಳು ಇವರು ಅಂದಿದ್ದ ಶಬ್ದಗಳು ಮಾಧ್ಯಮ ಮೂಲಕ ಎಲ್ಲ ಕಡೆ ರಾಷ್ಟ್ರ ಮೂಲಕ ಅಂತಾರಾಷ್ಟ್ರ ಮೂಲಕ ಹೋಗ್ತಾರೆ ಆರ ಶುಕ್ರ ಮಾತಾಡಿದ್ದು ಅದು ಯಾರಿಗೆ ಆಗ್ತದೆ ರಾಜಕೀಯ ಅವರು ಇದ್ರು ಇದು ನಾವು ಬಂದಿದ್ದೀವಿ ಏನ್ರಿ ಇದು ಹರಿವಂತ ನೀರು ಇಂಥ ಸಂದರ್ಭದಲ್ಲಿ ಈ ರೀತಿ ನೀವು ಬೆಂಗಳೂರಿಗೆ ಒಂದು ಹೆಸರು ಕೊಟ್ಟು ಇದನ್ನು ಮಾಡಿದ್ರೆ ಅದು ತಪ್ಪಾಗ್ತದೆ ನಾನು ಹತ್ರ ಉಚ್ಚಾರ ಮಾಡಕ್ಕೆ ಹೋಗೋದಿಲ್ಲ ಸರ್ ಅನೇಕರ ವಿರೋಧದ ನಡುವೆ ಜಾತಿ ಗಣತಿ ಕೂಡ ಗಣಿ ಜಾತಿ ಗಣಿತ ಸಲ್ಲಿಕೆ ಆಗಿದೆ ಸಲ್ಲಿಕೆ ಆಗಿದ್ದಂತಲ್ಲ ಅದ್ರ ಒಳಗಡೆ ಏನಿದೆ ನಮಗೂ ಗೊತ್ತಿಲ್ಲ ಯಾರು ಮುಖ್ಯಮಂತ್ರಿಗಳು ಗೊತ್ತಿಲ್ಲ ಯಾರು ಗೊತ್ತಿಲ್ಲ ಅದನ್ನ ತೆಗೆದು ನೋಡಿದಾಗ ಗೊತ್ತಾಗುತ್ತೆ ಮಾಹಿತಿ ಏನಿದೆ ಆ ಮಾಹಿತಿ ಅಂತ ತಿಳ್ಕೊಂಡ್ ಮಾತಾಡೋದು ಸೂಕ್ತಾನೆ ಮಾಹಿತಿ ತಿಳ್ಕೊಳ್ಳೋ ನಾವೇನಾದ್ರು ತಪ್ಪಾಗಿ ಮಾತಾಡಿದ್ವಿ ಅಂದ್ರೆ ನಾಳೆ ನೆಡ್ವೋಟ್ ಮಾಡ್ತೀನಿ ಅಂದ್ರೆ ಈಗ ಅನೇಕ ಸಮಾಜಗಳಿಗೆ ಆಲ್ರೆಡಿ ವಿರೋಧ ವ್ಯಕ್ತಪಡಿಸ್ತಾ ಈಗ ಗಾಣಿಗೆ ಸಮುದಾಯ ಇರ್ಬೋದು ಲಿಂಗಾಯತ್ ಪಂಚಮ ಸಾಲ ಜಗದ್ಗುರು ನೋಡಿ ಹೇಳ್ತೀನಲ್ಲ ಈಗ ನಾನು ನಾನಂತರೂ ಜವಾಬ್ದಾರಿ ತಂದು ಕೊಡ್ತೇನೆ ಸರ್ಕಾರದ ಒಂದು ಭಾಗ ಆಗಿ ನಾವು ಸಚಿವನಾಗಿ ಹೇಳ್ತೀವಿ ನಾವು ಕೂಡ ಹೇಳಿದ್ದು ಹಿಂದೆ ಎಲ್ಲ ಲಿಂಗಾಯತನ್ನ ಒಂದೇ ಸೂರಿನಲ್ಲಿ ತರಬೇಕು ಎಲ್ಲ ಉಪಜಾತಿಗಳನ್ನ ಅದೇ ರೀತಿ ಒಕ್ಕಲಿಗರ ಎಲ್ಲ ಉಪಜಾತಿಗಳನ್ನ ಒಂದು ಒಲ್ಲ ಒಂದು ಕಡೆ ತಂದು ಅದನ್ನ ಇದು ಮಾಡಬೇಕು ಮೀಸಲಾತಿ ಸಲುವಾಗಿ ಯಾರಾದರೂ ಏನಾದರೂ ಕೂಡ ಬರೆಸಿದ್ರೆ ಅದು ಅವ್ರು ಹಕ್ಕಿದೆ ಅವ್ರು ತಗೊಳ್ತಾ ಇದ್ದಾರೆ ಅದು ತಗೊಳ್ಳಿ ಅದ್ರ ಬಗ್ಗೆ ನಮ್ಗೆ ಅಭಿಪ್ರಾಯ ಇಲ್ಲ ಆದ್ರೆ ನೀವು ಆ ಗಣತಿ ಮಾಡುವಾಗ ಆ ಲಿಂಗಾಯತ ಒಂದು ಯಾವತ್ತು ಯಾವ ಎಲ್ಲವನ್ನು ಒಂದೇ ಸೂರ್ಯನ ತಗೋಬೇಕು ಅಂತೇಳಿ ನಮ್ಮ ಒತ್ತಾಯಿದೆ ಅದನ್ನ ಏನ್ ಮಾಡಿದಾರೆ ನಾವು ನೋಡ್ಬೇಕಲ್ಲ ಅದು ಮಾಡಿದಾರೋ ಮಾಡಿಲ್ಲ ನಮ್ಮ ಜನಸಂಖ್ಯೆನ ಹೆಚ್ಚು ಕಡಿಮೆ ಮಾಡಿದಾರಾ ಹೆಚ್ಚಿಗೆ ಮಾಡಿದಾರ ನಮ್ಗೆ ಗೊತ್ತೇ ಇಲ್ಲ ಈಗ ನಿಮ್ಗೆ ಏನೋ ಗೊತ್ತಿದ್ಯಾ ಇಲ್ಲ ಸರ್ ರಿಪೋರ್ಟ್ ಅಲ್ಲಿ ನೋಡಿದ್ರಮ್ ನೋಡಿದ್ರೆ ಮಾತಾಡ್ತಾರೆ ಅಲ್ಲೂ ಶಿವಶಂಕರಪ್ಪ ಅವರು ವಿರೋಧ ವ್ಯಕ್ತಪಡಿಸಿದ್ದಾರೆ ನಾನು ಸ್ಪಷ್ಟ ಮತ್ತೆ ತಗೋಬೇಕು ಉಪಜಾತಿಗಳು ಮೀಸಲಾತಿ ಸಲುವಾಗಿ ಟು ಸಲುವಾಗಿ ಇವತ್ತು ಅನೇಕ ಇದರಲ್ಲಿ ನಮೂದನೆ ಮಾಡಿದ್ದಾರೆ ಹಿಂದೂ ಸಾದರು ಹಿಂದೂ ಮಣಿಗರು ಹಿಂದೂ ರೆಡ್ಡಿ ಹಿಂದೂ ಗಾಣಿಗ ಹಿಂದೂ ಹಿಂದೂ ಹಿಂಗೆ ಇಂಗೆಲ್ಲ ಮಾಡಿದ್ದಾರೆ ಟು ಎ ಸಿಗುವಂತ ಸಂದರ್ಭದಲ್ಲಿ ಅದು ಲಿಂಗಾಯತ್ ಅಂತ ನಮೂದನೆ ಮಾಡಿದಾಗ ಟೂ ಎ ಹಾಗೆ ಅವರು ಆ ಕೆಲಸವನ್ನು ತುಂಬಸಾರು ಮಾಡಿದ ಸ್ವಾಭಾವಿಕವಾಗಿ ತಪ್ಪತ್ತು ನಾನು ಹೇಳೋದಲ್ಲ ಆದರೆ ಇದನ್ನೆಲ್ಲವನ್ನು ಕೂಡ ಯಾವ ಈ ಜಾತಿಗಳು ಯಾವುದು ಅಂತ ಹೇಳಿ ಕುರಿತು ಹೋಗಿ ಗೊತ್ತಿದೆ ಅವರೆಲ್ಲರೂ ಒಂದೇ ಸೂರು ಒಂದೇ ಅದರಲ್ಲಿ ತಗೊಂಬಂದು ಬಿಡಿ ನೀವು ಒಂದೇ ಹೆಡಿಗೆ ಮೇಲೆ ತೊಗೊಂಡು ಹೆಣ್ಣನ್ನು ತಗೊಂಡು ನೀವು ಕೌಂಟ್ ಮಾಡಿ ಅಂತ ಹೇಳಿ ಅದು ಏನು ಮಾಡಿದ್ರೆ ನೋಡೋಣ ಅಲ್ಲ ಸರಿ ಮಾಹಿತಿ ಹೊರಗೆ ಬಂದ ಮೇಲೆ ಮಾತಾಡೋಣ ಸಾರು ಹಿಂದೂ ಬಣಿಗರು ಹಿಂದೂ ರೆಡ್ಡಿ ಹಿಂದೂ ನಾಣಿಗಾಯಿಗೆ ಹಿಂದೂ ಮಾಲಿಗಾರು ಹಿಂಗೆ ಹಿಂಗೆಲ್ಲ ಮಾಡಿದ್ದಾರೆ ಇದನ್ನ ಮಾತಾಡೋದ್ರೆ ಟು ಎ ಸಿಗುವಂತ ಸಂದರ್ಭದಲ್ಲಿ ಅದು ನಿಗ್ರಹ ಆಯ್ತು ಅಂತ ನಮೂದನೆ ಮಾಡಿದಾಗ ಟು ಎ ಸಿಗುದು ಸಿಗುದಿಲ್ಲ ಆ ಕೆಲಸವನ್ನು ತಪ್ಪತ್ತು ನಾನು ಕಾಣದಲ್ಲ ಆದ್ರೆ ಇದನ್ನೆಲ್ಲವನ್ನು ಕೂಡಿ ಯಾವ ಈ ಜಾತಿಗಳು ಯಾವ್ದು ಅಂತ ಹೇಳಿದ್ವಿ ಅವೆಲ್ಲಾನು ಒಂದೇ ಸ್ಟೂರ್ಮೆಂಟ್ ಅಲ್ಲಿ ಒಂದೇ ತಗೊಂಬಂದ್ಬಿಡಿ ನೀವು ಒಂದೇ ಹೆಡ್ ಮೇಲೆ ತಗೊಂಡು ಹೆಡ್ ನಲ್ಲಿ ತಗೊಂಬಂದು ನೀವು ಕೌಂಟ್ ಮಾಡಿ ಅಂತ ಹೇಳಿದೀವಿ ಅದೇನು ಮಾಡಿದ ನೋಡಿದ್ರು ಸರಿ ಮಾಹಿತಿ ಹೊರಗೆ ಹೊರಗ್ ಬಂದರೆ ನೋಡಿ ಅಷ್ಟು ಸರಳವಾದಂತ ಕೆಲಸ ಅಲ್ಲ ಇವತ್ತು ಈಗ ನಮ್ಗೆ ನೂರ ಮೂವತ್ತೈದು ಶಾಸಕರು ನೂರ ಮೂವತ್ತಾರೀವಿ ಒಬ್ಬರು ಶಾಸಕರು ಮೊನ್ನೆ ನೂರ ಮೂವತ್ತೈದಾಗಿದ್ವಿ ಸರ್ಕಾರ ಇವರು ಪತಂಗೊಳಿಸ್ಬೇಕಂದ್ರೆ ಐವತ್ತು ಶಾಸಕರು ಜಾಸ್ತಿ ಬೇಕು ಐವತ್ತು ಶಾಸಕರು ರಾಜೀನಾಮೆ ಕೊಟ್ಟು ಚುನಾವಣೆ ಇರಬೇಕಾಗ್ತದೆ ಅವರು ಅನರ್ಹರಾಗ್ತಾರೆ ಇದೆಲ್ಲವೂ ಅಷ್ಟು ಸರಳವಾದ ಕೆಲಸ ಅಂತ ಅಲ್ಲ ಮತ್ತೆ ಒಂದು ಇದ್ರೆ ಏನೋ ಮಾಡ್ಬೋದಾಗಿತ್ತು ನಡೆದಿದೆ ಅಂತ ಇಲ್ಲ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ ಮಾಹಿತಿ ಇರ್ತದೆ ಅದೇ ಮುಖ್ಯಮಂತ್ರಿಗಳು ಮಾಹಿತಿ ಇರ್ತಾರಲ್ಲ ಮುಖ್ಯಮಂತ್ರಿಗಳು ಅವ್ರಿಗೆ ಮಾಹಿತಿ ಇರ್ತದೆ ಇಂಟ್ಲಿಜೆನ್ಸ್ ಇರುವುದು ಅವ್ರ ಕಡೆ

ಈ ತನಿಖೆ ಆಗಿದೆ ಅವರೆಲ್ಲ ಫುಲ್ ಮಾಡಿದ್ದಾರೆ ಎಲ್ಲ ಸರ್ ರಿಪೋರ್ಟ್ ಇದೆ ಅವರೆಲ್ಲರಿಗೂ ಬಂದು ಇನ್ನಾರು ಜನರು ಬಂಧಿಸಿ ಒಂದನ್ನು ಕೂಡ ಮಾಡಿದ್ದಾರೆ ರಿಪೋರ್ಟ್ ಬರೋಕ್ಕಿಂತ ಮುಂಚೆನೆ ಪ್ರಿಯಾಂಕಾ ಗಾಂಧಿ ಅವರು ಪ್ರಿಯಾಂಕಾ ಖರ್ಗೆ ಅವರು ಕೂಡ ಅದಕ್ಕೆ ಇಲ್ಲ ಅದು ಆ ರೀತಿ ಆಗಿಲ್ಲ ರೀತಿ ಹೋಗಿಲ್ಲ ಅಂತ ಅವ್ರಿಗೆ ಆ ಮಾಹಿತಿ ಕೊಟ್ಟಾಗ ಸಂದರ್ಭದಲ್ಲಿ ಅವ್ರಿಗೆ ಆ ಮಾಹಿತಿ ಯಾಕಂದ್ರೆ ನನಗೂ ಒಂದು ಫ್ಯಾಕ್ಟ್ ಚೆಕ್ನಾಗ್ ಬಂತು ಏನೋ ಒಂದು ಬಂತು ಫ್ಯಾಕ್ಟ್ ಚೆಕ್ನಾಗುತ್ತೆ ನನಗೂ ಬಂದಿತ್ತು ನಾನು ಕಮೆಂಟ್ ಮಾಡಿಲ್ಲ ಹೀಗಾಗಿ ಒಟ್ಟು ಸರ್ ಹೇಳಿರ್ಬೇಕು ಆಯ್ತಲ್ಲ ಈಗ ಏನು ಅಂತಿಮವಾಗಿ ಏನೋ ಕಾನೂನು ತಂದ್ರೆ ಕ್ರಮಗಳು ಪೊಲೀಸ್ ಕೆಲಸ ಮಾಡ್ತಾರ ಬಿಜೆಪಿ ಕೆಲಸ ಮಾಡ್ತಾರ ಅವ್ರದ್ದಾಗ ಪೊಲೀಸ್ ಕ್ರಮ ಕೇಳ್ಕೊತಿರ್ತಾರೆ ಅದಕ್ಕೆ ನಾವು ಹಸ್ತಕ್ಷೇಪ ಮಾಡೋದು ಸರಿಯಲ್ಲ ಇನ್ವೆಸ್ಟಿಗೇಷನ್ ಈಗ ರೀತಿ ಇನ್ವೆಸ್ಟಿಗೇಷನ್ ಮಾಡಿ ಈ ರೀತಿ ಇನ್ವೆಸ್ಟಿಗೇಷನ್ ಮಾಡಿ ಅವು ಹೇಳಕ್ಕಾಗಲ್ಲ ಅಥವಾ ಇನ್ವೆಸ್ಟಿಗೇಷನ್ ಮಾಡಿದಾಗ ನಾವು ಕೈ ಹಾಕೊಂಡು ಸರಿಯಲ್ಲ ಇನ್ವೆಸ್ಟಿಗೇಷನ್ ಕೂಡ ಬರ್ತದೆ ಎಫ್ ಎಸ್ ಅಲ್ಲಿ ನಾನು ಬಾಯಿ ಮಾಧ್ಯಮದಲ್ಲಿ ನೋಡಿದ್ದೀನಿ ಪ್ರೂವ್ ಆಗಿದೆ ಅಂತೇಳಿ ಅವರು ಸತ್ಯ ಇದ್ರೆ ನಿರ್ದಾಕ್ಷಿ ಯಾರು ಅಂಚಿಕೆ ಭಾರತ ದೇಶದಲ್ಲಿ ಪಾಕಿಸ್ತಾನ ಪರವಾಗಿ ಕೂಗಿ ಗೌರ್ಸಕ್ಬಿಡ್ತೀನಿ ಯಾರು ತೊಗೇಟ್ ಮಾಡಿದ್ದೀನಿ ನೂರ ಮೂವತ್ತು ಕೋಟಿ ಜನ ಯಾರು ಟೊಬೆಕ್ಟ್ ಮಾಡಿದ್ದೀನಿ ಅಲ್ಲೇ ಪ್ರಜೆಗಳನ್ನು ಪ್ರಸ್ತಾಪಿಸಿ ಅಲ್ಲೆಲ್ಲೇ ಪಾಕಿಸ್ತಾನಕ್ಕೆ ನಾವು ಸಿದ್ದಿಗಿರಾಗಿದ್ದಾರೆ ಅದಕ್ಕೆ ಇದಕ್ಕೆ ಹೋಗುತ್ತೀವಿ ಮನಕ ಇಲ್ಲಿ ಅಮೌ ಹಾರ್ಷಿ ಮುಸಲ್ಮಾನೆ ಇದು ಮಾಡಿದ್ದೇವೆ ಅಮೋಲ್ಯ ಹಾರಿಸಿ ಮಾಡಿದ್ದೇವೆ ಅದು ಇದು ಬೇರೆ ನೋಡ್ತಾರೆ ಎಲ್ಲ ಒಂದು ಕೇಸಿಗೆ ಸಮ ಎಲ್ಲಕ್ಕೂ ಸಮಾನವಾಗಿರೋದಿಲ್ಲ ಬೇರೆ ಬೇರೆ ಇರ್ತದೆ ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಎ ನ್ಯೂಸ್